ನೋಡಿ ಅಂದ್ರೆ ಅದು ಗಟ್ಟಿನೇ ಇಲ್ಲ ನೋಡಿ ಒಂದು ಗಾಡಿ ಹೋಗೋಷ್ಟೊತ್ತಿಗೆ ಮೇಲೆ ಹಾಕಿದ್ರೆ ಸರ್ ಯೋಗ್ಯತೆ ಇದ್ರೆ ಮಾತಾಡಿದೆ ಅಯೋಗ್ಯತ ಮಾತುಗಳು ನನ್ನ ಹತ್ರ ಮಾತಾಡ್ತಿದ್ರು ಮಧ್ಯದಲ್ಲಿ ತೋರ್ಸಲ್ಲಿ ಸುಮ್ಮನೆ ಇಲ್ಲಿ ಬಂದು ಮಾತಾಡ್ಲಿಲ್ಲ ನಾನು ನಿಮ್ಮನ್ನ ಈಗ ಯೋಗ್ಯರು ಅನ್ಬೇಕಾ ಅಯೋಗ್ಯರು ಅನ್ಬೇಕ ಪುಡಿ ಪುಡಿ ತಂದ್ರೆ ಇದ್ರ ಮೇಲೆ ಟಾರ್ ಹಾಕಿದ್ರೆ ಇರುತ್ತೆ ನಿಲ್ಡಿ ಇದ್ರ ಮೇಲೆ ಇರುತ್ತೆ ಅಂದ್ರೆ ಹೆಂಗಿರುತ್ತೆ ಹೇಳ್ರಿ ಹೋದ್ರಿ ಹೆಂಗಿರುತ್ತೆ ಹೇಳಪ್ಪ ಇದ್ರ ಮೇಲೆ ಟಾರ್ ಹಾಕಿದ್ರೆ ನಿಲ್ಲುತ್ತೆ ಸೆಂಟ್ರಲ್ ತೋರಿಸ್ರೆ ಬನ್ನಿ ಮಾಡ್ತೀನಿ ಟಾರ್ ಹಾಕಿದ್ಮೇಲೆ ಮಾಡ್ತಾರಂತೆ ಹೆಂಗೆ ಇದು ಟಾರ್ ಹಾಕಿದ್ಮೇಲೆ ಏನ್ ಮಾಡೋದು ಟಾರ್ ಹಾಕಿದ್ಮೇಲೆ ಮಾಡ್ತೀರಂದ್ರೆ ಅದೇನ್ ಮಾಡ್ತೀರಿ ಮ್ಯಾಜಿಕ್ ಹೇಳ್ರಿ ಸ್ವಲ್ಪ ಹೋಗ್ಲಿ ನೋಡಿ ಸುಮ್ಮನೆ ಹಂಗೆ ಬಿಲ್ ಮಾಡ್ಕೊಟ್ಬಿಡಿ ಯಾಕೆ ಬೇಕು ಹಂಗೆ ಬಿಲ್ ಮಾಡ್ಕೊಟ್ಬಿಡಪ್ಪ ಯಾಕೆ ಇಷ್ಟೆಲ್ಲ ಸುಮ್ಮನೆ ನ್ಯಾಷನಲ್ ವೇಸ್ಟ್ ಅಲ್ವಾ ಅವರ ಪೂರ್ತಿ ದುಡ್ಡು ಅವರು ನೀವು ಇಬ್ರು ಎತ್ತಿ ಮನೆಗೆ ಎತ್ಕೊಂಡು ಹೋಗ್ಬಿಡಿ ಪೂರ್ತಿ ಬೇಕಾಗಿಲ್ಲ ಇದಕ್ ನಾವು ಬಂದು ಪೂಜೆ ಮಾಡಬೇಕು ನಾಳೆ ಜನ ನನ್ನ ಮುಖದ ಮಂಗಳಾರತಿ ಎತ್ಬೇಕು